ಇವತ್ತು ನಮ್ಮ ತಾಲೂಕಿನ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ರಾಜಣ್ಣ ಎಲ್ಲಿದೆಯಪ್ಪ? ಈಗ ನೀವು ವಸ್ತ್ರದ ಅಧಿಕಾರಿಗಳು, ಹೊಳಲ್ಕೆರೆ ಇನ್ಚಾರ್ಜ್, ಹೌದಾ? ಒಂದು ಸರ್ಕಲ್ ಮೈನ್ ಆಫೀಸ್ ಯಾವುದು? ಹೊಸದುರ್ಗ. ನಿಮ್ಮ ಹೆಚ್ಚಿನ ಸಮಯ ಹೊಳಲ್ಕೆರೆಯಲ್ಲಿ ಕಳೀತಾ ಇದ್ದೀರಾ ಅಂತ ನಮಗೆ ಕಂಪ್ಲೇಂಟ್ ಬಂದಿದೆ. ವಿಷಯ ಗೊತ್ತಿರೋ ಕಿವಿ ಮೇಲೆ ಬಿದ್ದಿರೋದು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹೌದೋ ಇಲ್ವೋ ನನಗೆ ಗೊತ್ತಿಲ್ಲ. ಹೌದಾಗಿದ್ರೆ ಹೌದು ಅಂದ್ರೆ, ಇಲ್ಲವಾಗಿದ್ರೆ ಇಲ್ಲ ಅಂದ್ರೆ ನಂದೇನು ತಪ್ಪಿಲ್ಲ. ಆದರೆ ಕಾರ್ಮಿಕರು ಬಂದಾಗ ಸಿಕ್ಕಬೇಕು. ಅಲ್ಲಿ ಸರ್ಕಲ್ಲು ಇದಕ್ಕೂ ಸಂಬಂಧಪಟ್ಟಾಗಿದ್ದಾಗ ಅಲ್ಲಿ ಮಾಡ್ರಿ ಇಲ್ಲಿ ಮಾಡ್ರಿ ಬೇಡ ಅಂತ ಹೇಳೋದಿಲ್ಲ. ಒಂದೇ ಕಡೆ ಕೂರಬಾರ್ದು. ಒಂದು ಕಡೆ ಕೂತಾಗ ನಿಮ್ಮ ಕೈ ಕೆಳಗಿರೋ ಅಧಿಕಾರಿಗಳು ನಿಮ್ಮ ಮೇಲೆ ಆಗ್ತಾರೆ, ಇವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತ ಮಾಡ್ತಾರೆ. ನೇರವಾಗಿ ಸರ್ಕಾರ ಸಂಪರ್ಕ, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಂಪರ್ಕ ನಿಮಗೆ ಇರುತ್ತೆ, ನಿಮ್ಮ ಕೆಳಗಿನ ಅಧಿಕಾರಿಗಳಿಗೆ ಇರಲ್ಲ. ಅದರಿಂದ ಕೆಲವು ವ್ಯತ್ಯಾಸಗಳು ನಡೀತವೆ. ಅದನ್ನೆಲ್ಲ ನಾನಿಲ್ಲಿ ಬಿಚ್ಚಿ ಹೇಳಕ್ ಆಗೋದಿಲ್ಲ. ಇನ್ನು ಒಂದ್ಸರಿ ನಾಲ್ಕು ಗೋಡೆ ಮಧ್ಯೆ ನಡೀತಕ್ಕಂಥ ಸಭೆಯಲ್ಲಿ ನಿಮಗೆ ತಿಳಿಸಿದ್ದೆ. ಅವ್ರಿಗೂ ನಿಮಗೂ ಹೌದೇನ್ರಿ? ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ಅವ್ರ ಕಷ್ಟಕ್ಕೆ ಭಾಗಿಯಾಗಲಿ. ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ತಲುಪಿಸಿ. ಬಹಳಷ್ಟು ಜನ ಬರ್ತಾರೆ, ಮದುವೆ ದುಡ್ಡು ಬಂದಿಲ್ಲ, ಹೆರಿಗೆ ದುಡ್ಡು ಬಂದಿಲ್ಲ, ಪಿಂಚಣಿ ದುಡ್ಡು ಬಂದಿಲ್ಲ, ಹಲವಾರು ದೂರುಗಳನ್ನು ತಗೊಂಡು ನಮ್ಮ ಹತ್ರ ಬರ್ತಾರೆ. ನಾವು ಬಹಳಷ್ಟು ಸರಿ ನಿಮಗೂ ತಿಳಿಸಿದ್ದೀವಿ, ಚಿತ್ರದುರ್ಗಕ್ಕೂ ತಿಳಿಸಿದ್ದೀವಿ. ಇವು ಆಗಬಾರ್ದು, ನಮ್ಮ ಹತ್ರ ಬರಲೇಬಾರ್ದು ಅವರು. ಏನಮ್ಮ, ಕಾಲಕ್ಷೇಪ ಬಂದಿಲ್ವೇ? ಅರ್ಜಿ ಹಾಕಿದ್ದೀರಾ? ಈ ಥರ ಯಾವುದೇ ಅರ್ಜಿಗಳು ಬರಲಿ, ಅದನ್ನು ತಕ್ಷಣ ಆನ್ಸರ್ ಮಾಡ್ತಕ್ಕಂಥ ಪ್ರವೃತ್ತಿ ನಿಮ್ದು ಇರಬೇಕು. ನಿಮ್ಮ ಕೈ ಕೆಳಗೆ ಯಾರಿದ್ದಾರೆ? ಡಾಟಾ ಎಂಟ್ರಿ ಆಪರೇಟರ್ಸ್ ಇರ್ತಾರೆ. ಅವ್ರು ನಿಮಗೆ, ನೀವು ಅವ್ರಿಗೆ ಆಫೀಸರ್, ಅವ್ರು ನಿಮಗೆ ಆಫೀಸರ್. ಡಾಟಾ ಎಂಟ್ರಿ ಆಫೀಸರ್ ಇವ್ರಿಗೆ ಆಫೀಸರ್, ಅವರೇ ನಿಮ್ಗೆ ಆಫೀಸರ್ ಆಗಿಬಿಡ್ತಾರೆ. ಯಾಕಂದ್ರೆ ಡಾಟಾ ಎಂಟ್ರಿ ಆಪರೇಟ್ ಮಾಡೋರು ಸಾಯಿಸೋರು ಅವರೇ, ಬದುಕ್ಸೋರು ಅವರೇ. ಏನ್ರಯ್ಯ, ಏನ್ ಹೇಳ್ತೀರಿ ಹೇಳ್ರಿ. ನೀವು ಹೇಳಿದ ಕಂಪ್ಲೇಂಟ್ ನಾನು ಇಲ್ಲಿ ಮಾತಾಡ್ತಿದ್ದೀನಿ. ಡಾಟಾ ಎಂಟ್ರಿ ಆಪರೇಟರ್ಸ್ಗಳು ನಮಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ. ಇಲಾಖೆ ಅಧಿಕಾರಿಗಳು ಸ್ಪಂದಿಸಿದ್ರು, ಡಾಟಾ ಎಂಟ್ರಿ ಆಪರೇಟರ್ ಸ್ಪಂದಿಸಲ್ಲ. ನಾವೇ ಸೇರ್ಸಿರ್ತೀವಿ ಅವ್ರನ್ನ. ಡಾಟಾ ಎಂಟ್ರಿ ಆಪರೇಟರ್ಸ್ ನಾನು ಸೇರ್ಸಿರೋರೆ, ಅದು ನಮಗೆ ಗುರುಗಳಾಗಿಬಿಡ್ತಾರೆ. ಉದ್ಯೋಗ ಇಲ್ಲ ಅಂತ ಬರ್ತಾರೆ, ಬಂದಾಗ ಉದ್ಯೋಗ ಕೊಡ್ಸೋದು ನಮ್ಮ ಜವಾಬ್ದಾರಿ, ಹೌದೇನ್ರಿ? ಉದ್ಯೋಗ ಕೊಟ್ಟ ತಕ್ಷಣ ನಿಮ್ಮ ತಲೆ ಮೇಲೆ ಕೂತ್ಕೊಂತಾರೆ, ನಿಮ್ಮ ತಲೆ ಮೇಲೆ ಕೂತ್ ನಮ್ಮ ತಲೆ ಮೇಲೆ ಕೂತ್ಕೊಂಡಂಗೆ ಆಗತ್ತದು. ಸ್ವಲ್ಪ ಆಫೀಸರ್ಗಳಿಗೆ ಹೇಳಿ, ಯಾಕೆಂದ್ರೆ ಸುಮಾರು ಕಾರ್ಯಕ್ರಮಗಳು ಭಾಳ ಅದಾವೆ ರೀ ಮುಟ್ಟಿಸ್ತಕ್ಕಂಥ ಕೆಲಸಗಳು. ವೈದ್ಯಕೀಯ ಸಹಾಯಧನ, ಮದುವೆ ಸಹಾಯಧನ, ತಾಯಿ ಮಗು ಸಹಾಯ ಹಸ್ತ, ಅಪಘಾತ ಪರಿಹಾರ, ವೈದ್ಯಕೀಯ ಸಹಾಯಧನ.
GVTV, ಇದು ನಿಮ್ಮ ಧ್ವನಿ.